Gokarna ಬಂಕಿಕೊಡ್ಲ ಆರೋಗ್ಯ ಕೇಂದ್ರಕ್ಕೆ ತಹಶೀಲ್ದಾರ್ ವಿವೇಕ್ ಶೇಡ್ವಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಜಿಲ್ಲಾಧಿಕಾರಿಗಳ ನಡೆ ಹಳ್ಳಿಯ ಕಡೆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಆರೋಗ್ಯ ಕೇಂದ್ರದ ಬಗ್ಗೆ ಅಹವಾಲು ನೀಡಿದ್ದರಿಂದ ಖುದ್ದು ಸ್ಥಳಕ್ಕೆ ಭೇಟಿ ಮಾಡಿದರು. ಬಂಕಿಕೊಡ್ಲ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸುವ ವೈದ್ಯರಿಗೆ ಅಲ್ಲಿಯೇ ಉಳಿಯಲು ವಸತಿಗೃಹ ಸರಿಯಿಲ್ಲದಿರೋದು, ಸಿಬ್ಬಂದಿಗಳ ಕೊರತೆ ಬಗ್ಗೆ ಸ್ಥಳದಲ್ಲಿದ್ದ ಸಾರ್ವಜನಿಕರು ತಿಳಿಸಿದರು. ತಾಲೂಕಾ ವೈದ್ಯಾಧಿಕಾರಿ ಡಾಕ್ಟರ್ ರಾಜ್ನಾ ನಾಯಕ್ ಮಾತನಾಡಿ, ವರ್ಷದಲ್ಲಿ ನಿಗದಿ ಸಂಖ್ಯೆಯಲ್ಲಿ ಆಸ್ಪತ್ರೆಯಲ್ಲಿ ಹೆರಿಗೆಯ ದಾಖಲೆಗಳಿದ್ರೆ ಮಾತ್ರ 2 ವೈದ್ಯರು ಮತ್ತು ಹೆಚ್ಚಿನ ಸಿಬ್ಬಂದಿಗಳು ಇರ್ತಾರೆ. ಇದು ಸರ್ಕಾರದ ನಿಯಮವಾಗಿದೆ. ಹೆಚ್ಚುವರಿ ಸಿಬ್ಬಂದಿ ಇದ್ರೆ ಮಾತ್ರ ದಿನದ 24 ಗಂಟೆ ವೈದ್ಯಕೀಯ ಸೇವೆ ದೊರೆಯುತ್ತದೆ ಎಂದರು. ಇದಕ್ಕೆ ಉತ್ತರಿಸಿದ ಸಾರ್ವಜನಿಕರು, ಇಲ್ಲಿ ಮೊದಲು ಉತ್ತಮ ವ್ಯವಸ್ಥೆಯಾಗಲಿ, ನಂತರ ಹೆರಿಗೆ ಮತ್ತಿತರ ಚಿಕಿತ್ಸೆಗೆ ಬರ್ತಾರೆ ಎಂದರು. ಈ ಬಗ್ಗೆ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ತಿಳಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳುತ್ತೇವೆ ಎಂದು ತಹಶೀಲ್ದಾರ್ ತಿಳಿಸಿದರು. ಈ ಸಂದರ್ಭದಲ್ಲಿ ಹನೇಹಳ್ಳಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಭಾರತಿಗೌಡ, ಸದಸ್ಯ ಮನೋಹರ್ ಗೌಡ, ಮಾಜಿ ಸದಸ್ಯ ಶ್ರೀನಿವಾಸ್ ನಾಯಕ್, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಸಿಟಿ ನಾಯ್ಕ್, ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಮತ್ತಿತರರು ಉಪಸ್ಥಿತರಿದ್ದರು. ಅಲ್ಲದೆ ಸಂಜೆ ವೇಳೆಯಲ್ಲಿ ಇಲ್ಲಿ ಚಿಕಿತ್ಸೆ ದೊರೆಯುವಂತೆ ಆಗಬೇಕೆಂದು ಮನವಿ ಮಾಡಿದರು. ವೈದ್ಯರಿಗೆ ವಸತಿಗಾಗಿ ಕಟ್ಟಿದ ಕಟ್ಟಡ 2 ದಶಕದಲ್ಲೇ ಶಿಥಿಲಗೊಂಡಿದ್ದು, ಮತ್ತೊಂದು ಕಟ್ಟಡ ಹೊಲಸು ತುಂಬಿ ತುಳುಕುತ್ತಿತ್ತು. ದುರಸ್ತಿಗೊಳಿಸಿದ್ರೂ ಉಳಿಯೋದು ಕಷ್ಟ ಎನ್ನುವುದು ಮನವರಿಕೆಯಾಗಿದ್ದು, ಈ ಕಟ್ಟಡದ ಸ್ಥಿತಿ ನೋಡಿ ಅಧಿಕಾರಿಗಳು ಕಂಗಾಲಾದರು. ಇನ್ನು ಕೇರಳ ಮಲ್ಲಾಪುರಂನಿಂದ 8640 ಕಿಲೋಮೀಟರ್ ದೂರದ ಮಕ್ಕಾ ಹಜ್ ಯಾತ್ರೆಗೆ ಕಾಲ್ನಡಿಗೆಯಲ್ಲಿ ಹೊರಟಿರುವ ಶಿಹಾಬ್ ಚೆಟ್ಟೂರು ಕಾರವಾರಕ್ಕೆ ಆಗಮಿಸಿದ್ದು, ಬಿಣಗಾದಲ್ಲಿ Karwar Sunni Muslim Association Madina Jamia Masjid ಕಾರವಾರದವರು ಬಾಬು ಶೇಖ್ ನೇತೃತ್ವದಲ್ಲಿ ಸ್ವಾಗತದೊಂದಿಗೆ ಬರಮಾಡಿಕೊಂಡರು. ಕಾರವಾರಕ್ಕೆ ಬಂದ ಶಿಹಾಬ್ರನ್ನ ಮದೀನಾ ಜಾಮಿಯಾ ಮಸೀದಿಯಲ್ಲಿ ಹೂಮಾಲೆ ಹಾಕಿ ಶಾಲು ತೊಡಿಸಿ ಕಾಲ್ನಡಿಗೆ ಪ್ರಯಾಣಕ್ಕೆ ಶುಭ ಕೋರಲಾಯಿತು. ಬೆಳಿಗ್ಗೆ 6 ಗಂಟೆಗೆ ಅಂಕೋಲಾದಿಂದ ಹೊರಟ ಶಿಹಾಬ್ 8:30ಕ್ಕೆ ಹಾರವಾಡ ತಲುಪಿ ಅಲ್ಲಿ ಉಪಹಾರ ಸೇವಿಸಿ ಬಳಿಕ 12:30ಕ್ಕೆ ಬಿಣಗ ತಲುಪಿದ್ದರು. ಬಳಿಕ ಅಲ್ಲಿಯೇ ಊಟೋಪಚಾರ ಮುಗಿಸಿ ಸಂಜೆ 4 ಗಂಟೆಗೆ ಅಲ್ಲಿಂದ ಹೊರಟು 6 ಗಂಟೆಗೆ ಸುರಂಗ ಮಾರ್ಗದ ಮೂಲಕ ಕಾರವಾರಕ್ಕೆ ಆಗಮಿಸಿದ್ದರು. ಅಲ್ಲಿ ಮುಸ್ಲಿಂ ಸಮುದಾಯದವರು ಶಿಹಾಬ್ರನ್ನ ಆದರದಿಂದ ಬರಮಾಡಿಕೊಂಡು ಮದೀನಾ ಜಾಮಿಯಾ ಮಸೀದಿಯಲ್ಲಿ ವಾಸ್ತವ್ಯಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದರು. ರವಿವಾರ ಕಾರವಾರದಿಂದ ಕಾಣ್ಕೋಣ್ ಮಾರ್ಗವಾಗಿ ಗೋವಾ ತೆರಳಿದ್ದು, ಬಳಿಕ ಮಹಾರಾಷ್ಟ್ರ, ಮಧ್ಯಪ್ರದೇಶ, ರಾಜಸ್ಥಾನ್, ಹರಿಯಾಣ, ಪಂಜಾಬ್ ವಾಘಾ ಗಡಿಯ ಮೂಲಕ ಪಾಕಿಸ್ತಾನ್, ಇರಾನ್, ಇರಾಕ್, ಕುವೈಟ್ ಮಾರ್ಗವಾಗಿ ಸೌದಿ ಅರೇಬಿಯಾ ತಲುಪಲಿದ್ದಾರೆ. ಮಕ್ಕಾಕ್ಕೆ ಪಾದಯಾತ್ರೆಯ ಮೂಲಕ ತಲುಪಬೇಕೆನ್ನುವ ಕಾರಣಕ್ಕೆ ವಿವಿಧ ದಾಖಲೆಗಾಗಿ ಕಳೆದ 7 ವರ್ಷಗಳಿಂದ ಶಿಹಾಬ್ ಪ್ರಯತ್ನಪಟ್ಟಿದ್ದ ಎನ್ನಲಾಗಿದೆ. ಕೊನೆಗೂ ಎಲ್ಲ ದಾಖಲೆಗಳನ್ನು ಸಿದ್ಧಪಡಿಸಿಕೊಂಡು ಜೂನ್ 2ರಂದು ಕೇರಳದ ಅಥವನಾಡ್ನಿಂದ ಹೊರಟಿದ್ದಾರೆ.
ಈ ನಮ್ಮ ಭಾರತ ದೇಶದ ಕೇರಳದಿಂದ ಮಕ್ಕಾಕ್ಕೆ ಹಜ್ ಯಾತ್ರೆಗೆ ಹೊರಟಿರುವಂತಹ ಶೇಖ್ ಬಾಯ್ ಅವರು ಇವತ್ತು ಸುಮಾರು 550 ಕಿಲೋಮೀಟರ್ ಕ್ರಮಿಸಿ ಕಾರವಾರಕ್ಕೆ ಬಂದಿದ್ದಾರೆ. ಸುಮಾರು 7 ವರ್ಷಗಳಿಂದ ಅವರು ಪ್ರಯತ್ನ ಪಟ್ಟು ಯಾವ ರೀತಿಯಾಗಿ ಸಾಗಬೇಕು, ಯಾವ ರೂಟ್ನಲ್ಲಿ ಹೋಗಬೇಕು, ಯಾವ್ಯಾವ ದೇಶದ ಪರ್ಮಿಷನ್ಗಳನ್ನು ತಗೊಳ್ಬೇಕು, ಇವನ್ನೆಲ್ಲ ಅವರು ಸ್ಟಡಿ ಮಾಡಿ ಅವೆಲ್ಲ ಪರ್ಮಿಷನ್ ತಗೊಂಡು ಈಗ ಅವರ ಯಾತ್ರೆಯನ್ನು ಪ್ರಾರಂಭ ಮಾಡಿದ್ದಾರೆ.
ಚೋಟೂರು, ಮಲಪ್ಪುರಂ ಚೋಟೂರಿನಿಂದ ಹಿಡಿದು ಮಕ್ಕವರೆಗೆ ಪಾದಯಾತ್ರೆ ಮೂಲಕ ಹಜ್ಜಿಗೆ ಕಾಲ್ನಡಿಗೆ ಹಜ್ ಯಾತ್ರೆ ಮಾಡಲಿಕ್ಕೆ ಹೊರಟಿದ್ದಾರೆ ಶಿಹಾಬ್ ಚೋಟೂರು. ಇವಾಗಲೇ 17ನೇ ದಿವಸ ಪರಿಸರ ಕಾರವಾರ ಬಂದು ಮುಟ್ಟಿದ್ದೇವೆ. ಇನ್ಶಾಲ್ಲ ಇನ್ನು ಮುಂದೆ ಕೂಡ ನಮಗೆ ಅನೇಕ ಗೋವಾ, ಮಹಾರಾಷ್ಟ್ರ, ಗುಜರಾತ್ ಹಾಗೆ ಹಲವು ವಾಕಾ ಬಾರ್ಡರ್ ತನಕ ಹೋಗ್ಲಿಕ್ಕಿದೆ. ಹಲವು ದೇಶಗಳು ಕೂಡ ದಾಟಿ ಹೋಗ್ಲಿಕ್ಕಿದೆ. 8700 ಕಿಲೋಮೀಟರ್ ಟೋಟಲಿ ಕಿಲೋಮೀಟರ್ಗಳಿದ್ದಾವೆ. 9 ತಿಂಗಳ ಇದು ಓಡಾಟಗಳಿದ್ದಾವೆ, ನಡ್ಕೊಂಡು ಹೋಗುವಂಥ ಟೈಮ್ ಕೂಡ ಇದ್ದಾವೆ. ಎಲ್ಲ ಊರಿನವರು ಅಲ್ಲಲ್ಲಿ ಅಲ್ಲಲ್ಲಿ ಜಮಾತ್ನವರು, ಊರಿನವರು ಯಾವುದು ಜಾತಿ ಮತ ಇಲ್ಲ, ಒಳ್ಳೆ ರೀತಿಯಿಂದ ಅವರಿಗೆ ಇಲ್ಲಿನವರಿಗೆ ಕಲಿಸಿದ್ದಾರೆ. ಇನ್ನು ಮುಂದೆ ಕೂಡ ಸಪೋರ್ಟ್ ಇದೆ ಅಂತ ಎಲ್ಲ ಕೂಡ ಕರಿತಾ ಇದ್ದಾರೆ, ಮಾಡ್ತಾ ಇದ್ದಾರೆ ಇನ್ಶಾಲ್ಲ.
ಕಾರವಾರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸುನ್ನಿ ಮುಸ್ಲಿಂ ಅಸೋಸಿಯೇಷನ್ ಅಧ್ಯಕ್ಷ ಮುಜಾಮಿಲ್ ಮಾಂಡ್ಲಿಕ್, ಮದೀನಾ ಜಾಮಿಯಾ ಮಸೀದ್ ಕಾರವಾರ ಅಧ್ಯಕ್ಷ ಅಬ್ದುಲ್ ಮುತಲೀಬ್, ಅಬ್ದುಲ್ ಹಮೀದ್ ಬಿಣಗ, ಇಮ್ತಿಯಾಜ್ ಶೀರಾ, ಕೆಪಿ ಮೊಹಮ್ಮದ್, ಎಫ್ಡಿ ಶೇಖ್, ಬಾಬಾ ಮೊಮೀನ್, ಶಾದಿಕ್ ಖಾನ್, ಇದಾಯತ್ ರಾಣೆಬೆನ್ನೂರ್, ಅಬ್ದುಲ್ ಶೇಖ್, ಶಾದಿಕ್ ಖಾನ್, ಸತ್ತಾರ್, ಅಯೂಬ್ ಖಾನ್ ಮುಂತಾದವರು ಇದ್ದರು. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ ಮಲ್ಟಿ ಸ್ಕಿಲ್ಸ್ ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. Karavali Training Institute, Shri Dattaprasad Complex, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 63612 10993, 9742832593.
ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ. ನಿಮ್ಮ ಜೀವನವನ್ನು ಸುಖಕರವಾಗಿರಿಸಿಕೊಳ್ಳಿ. ನೀವು ಎಂದೆಂದು ನೋಡಿರದ ಮಹಾಮಾಂತ್ರಿಕರು ಪಂಡಿತ್ ಸುರೇಶ್ ಭಟ್ ಗುರೂಜಿ, ಮಾತಾ ರುದ್ರಕಾಳಿ ದೇವಿಯ ಆರಾಧಕರು. ಪ್ರತಿಯೊಬ್ಬರಿಗೂ ಗುರಿ ಇರುತ್ತದೆ, ಆದರೆ ಗುರು ಇರುವುದಿಲ್ಲ. ಹಾಗೆ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿರುತ್ತವೆ, ಆದರೆ ಪರಿಹಾರ ಸಿಗದೆ ನೊಂದಿರುತ್ತಾರೆ. ಇದರಿಂದ ಮುಕ್ತಿ ಪಡೆಯಲು ಇಲ್ಲಿದೆ ದಿವ್ಯ ಮಾರ್ಗ. ಅದೇ ಓಂ ಶ್ರೀ ಚಾಮುಂಡೇಶ್ವರಿ ದೇವಿ ಜ್ಯೋತಿಷ್ಯಾಲಯ ಮಹಾಮಾಂತ್ರಿಕರು. ಕಠೋರ ಜ್ಞಾನ ಭಂಡಾರ ಜಪಸಿದ್ಧಿಯಿಂದ ಯಾಗ ಯಜ್ಞ ಹವನ ಹೋಮಗಳ ಮೂಲಕ ಸತಿಪತಿ ವಿರಸ, ಡಿವೋರ್ಸ್ ಪ್ರಾಬ್ಲಮ್, ಆರೋಗ್ಯ ಸಮಸ್ಯೆ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ಎಲ್ಲಾ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇರಳ ಹಾಗೂ ಕೊಳ್ಳೇಗಾಲದ ರುಂಡಮಾಲಿನಿ ಪೂಜಾ ಶಕ್ತಿಯಿಂದ ಕೇವಲ 5 ದಿನಗಳಲ್ಲಿ ಪರಿಹಾರ ಮಾಡಿಕೊಡುತ್ತಾರೆ. ಪರಿಹಾರದಲ್ಲಿ ಚಾಲೆಂಜ್, ನುಡಿದಂತೆ ನಡೆಯುವರು. ಫೋನಿನ ಮೂಲಕ ಪರಿಹಾರ ತಿಳಿಸುತ್ತಾರೆ. ಮೊಬೈಲ್ ಸಂಖ್ಯೆ 9945896188.